ನಮಸ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಬಳ್ಳಾಪುರ ಘಟಕ ಬಳ್ಳಾರಿ ಜಿಲ್ಲೆ ಸಂಡೂರ್ ತಾಲೂಕಿನವರು ಅರ್ಪಿಸಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಗೀತೆ ಹೆಸರು ರಮಾಕೆ ಕಲಗಟಗೆ ನೂರಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ ನೂರಂದು ನೆನಪು ಎದೆಯಾ ಿಂದ ಹಾಡಾಗಿ ಬಂತು ಆನಂದದಿಂದ ಸಿಂಧೂರಬಿಂದು ನಗಲಂ ಎಂದು ಎಂದೆಂದು ಇರಲಂ ಮೈ ದಿವ್ಯ ಬಂದ ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ ವಲವೆಂಬಲತೆಯೂ ತಂದಂತ ಹೂ ಮುಡಿಯೇರಿನಲಿವು ಮುಡಿಜಾರಿನು ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟ ದಾಟ ತಂದಂತ ಸೊಗಸು ಪ್ರೀತಿ ನಗುತಿ ಬಾಳು ಬೆಳಗಿರಲಿ ನೀವೆಂದು ಇರಬೇಕು ಸಂತೋಷದಿಂದ ನೂರಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ ತುಟಿ ಮೇಲೆ ಬಂದಂತ ಮಾತೊಂದೆ ಒಂದು ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ ನನ್ನೆಲ್ಲ ಹಾರೇಕೆ ಈ ಹಾಡಿನಿಂದ ನೂರೊಂದು ನೆನಪು ಎದೆಯಾಳದಿಂದ ಬಂತು ಆನಂದದಿಂದ ಸಿಂಧೂರಬಿಂದು ನಗಲಂ ಎಂದು ಎಂದೆಂದು ಇರಲಂ ಮಯಿ ಬಂದ ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ